ಹೇಳಿಲ್ಲ ನಾನು ಜೆ ಡಿ ಎಸ್ಸು. ನಾನು ಕುಮಾರ್ ಇವತ್ತು ಹೇಳ್ತೀನಿ, ದೇವೇಗೌಡರ ಅಭಿಮಾನಿ ನಾನು. ನಾನು ಸ್ಟೇಟಸ್ ನೋಡಿ ದೇವೇಗೌಡರ ಫೋಟೋ ಇದೆ. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪ್ರಾಣ ಇರೋವರೆಗೂ ಅಂತ ಹೇಳಿಲ್ಲ ನಾನು. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪಾರ್ಟಿಲಿ ಇರ್ತೀನಿ ಅಂತ ಹೇಳಿದ್ದೆ. ಆದರೆ ಈ ಕಾರಣಾಂತರ ಏನಿಲ್ಲ, ಈಗ ನಮ್ಮ ಮಾಜಿ ಶಾಸಕರಿದ್ದಾರಲ್ಲ, ಅವ್ರು ಇರೋತವ ಯಾರೂ ಇರೋದಿಲ್ಲ ಸರ್, ಸತ್ಯವಾಗ್ಲೂ ಇರೋಲ್ಲ. ನಂಬಿಕೆ ದ್ರೋಹಿ ಅಂದರೆ ಅವರೇ ಸರ್. ನಂಬಿಕೆಗೆ ಅರ್ಹರೇ ಅಲ್ಲ ಅವರು, ನಂಬಿಕೆ ದ್ರೋಹಿಗಳವರು, ಆಯ್ತಾ? ನಾವು ಪ್ರ ನಾವು ಸರ್ ಈಗ ಎಲ್ಲರೂ ಹೇಳಿದ್ರು, ನಾನು ಜೆ ಡಿ ಎಸ್ ಅಂದರೆ ನನ್ನ ಪ್ರಾಣ ಅಂತಿದ್ದೆ ಸರ್. ನಾನು
ಯಾಕೆ ಸರ್ ಹತ್ತು ವರ್ಷ ಜೊತೇಲಿದ್ರಲ್ಲ ಅಂತ?
ಹತ್ತು ವರ್ಷನೂ ಜೊತೆ ಇಪ್ಪತ್ತು ವರ್ಷದಿಂದ ಇದ್ದೀವಿ ಸರ್. ನಾಲ್ಕು ಎಲೆಕ್ಷನ್ ಮಾಡಿದ್ದೀವಿ ನಾವು. ನಾವು ಮೊನ್ನೆ ಎಲೆಕ್ಷನ್ ನಮ್ಮ ಶ್ರೀನಿವಾಸ್ ಅವ್ರಿಗೆ ಮಾಡಿಲ್ಲ. ನಾವು ನಮ್ಮ ಪಂಚಾಯತಿಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಗೆ ಕಾಯ ವಾಚ ಮನಸ ನಮ್ಮ ಶಕ್ತಿ ಮೀರಿ ಖರ್ಚು ಮಾಡಿ ಎಲೆಕ್ಷನ್ ಮಾಡಿದ್ದೀವಿ ಸರ್ ನಾವು. ಅವ್ರು ಕೊಡಲಿಲ್ಲ, ಇವ್ರು ಕೊಡಲಿಲ್ಲ ಅಂತ ಬಿಡಲಿಲ್ಲ. ಆದರೂ ನ್ಯಾಯ ಎಲ್ಲಿದೆಯೋ ಅವ್ರಿಗೆ ದೊರಕ್ತು. ಆದರೂ ನಾವು ಸುಮಾರು ಸರಿ ಹೋಗ್ಲೇಬಾರ್ದನ್ನ ಮಟ್ಟಕ್ಕಿದ್ವಿ, ಹೋಗ್ಲೇಬೇಕು ಅನ್ನೋ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು, ನಮ್ಮ ಹುಡುಗರು ಸುಮಾರು ಜನ, ಇಲ್ಲ ನಿನಗೆ ಇಲ್ಲಿ ಗೌರವ ಇಲ್ಲ, ಇಲ್ಲಿ ಸ್ಪಂದಿಸಲ್ಲ, ನಿನ್ನ ಅಭಿವೃದ್ಧಿಗೆ ಬೇರೆ ಯಾರೂ ಹೆಲ್ಪ್ ಮಾಡಲ್ಲ, ನಿಮ್ಗೆ ಎಲ್ಲ ಸರಿ ಅಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರು ಹೇಳಿದ್ರು. ಪ್ರತಿಯೊಬ್ಬರು ಹೇಳಿ, ನೂರಾರು ಜನ ಸರ್, ಒಬ್ಬರು ಇಬ್ಬರಲ್ಲ, ನೂರಾರು ಜನ ಎಲ್ಲ ಕೂತ್ಕೊಂಡು ಹೇಳಿ. ಈಗ ಹೇಳಿದ್ನಲ್ಲ ಸರ್, ಮುಂದಿನ ದಿನದಲ್ಲಿ ನಿಮ್ಗೊಂದು ಫಂಕ್ಷನ್ ಮಾಡ್ತೀನಿ, ಶಾಸಕರನ್ನ ಕರೆಸಿ ಸಾವಿರಾರು ಜನ ಸೇರಿಸ್ತೀನಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ, ನಮ್ಮ ತಾಲೂಕ್ ಪಂಚಾಯತಿ ವ್ಯಾಪ್ತಿಲಿ, ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ, ಆಯ್ತಾ?
Okay sir.
ಅದರಿಂದ ಸರ್ ಇಲ್ಲಿ ಯಾವುದೇ ನಾವು ಅಧಿಕಾರದಿಂದ ಹೋಗಿಲ್ಲ, ನಮ್ಗೆ ಯಾವ ಅಧಿಕಾರನೂ ಬೇಕಾಗಿಲ್ಲ. ನಮಗೆ ಒಳ್ಳೆ ಶಾಸಕರು ಬೇಕು, ಇದ್ದಾರೆ, ಅಭಿವೃದ್ಧಿ ಮಾಡಬೇಕು, ಮಾಡ್ತೀವಿ.
Okay sir,
ಇಷ್ಟನ್ನೇ ಹೇಳ್ತೀನಿ ಸರ್. ಏನು ಬೇಕಾದ್ರೂ ಹೇಳ್ಕೊಳ್ಳಿ ಸರ್. ನಿನ್ನೆ ಒಂದು ಫಂಕ್ಷನ್ ಇತ್ತು, ಎಲ್ಲೋ ಒಂದು ಹೋದ್ವಿ, ಒಬ್ಬರು ನಮ್ಮ ಶಾಸಕರು ಶ್ರೀನಿವಾಸ್ ಸರ್ ಸಿಕ್ಕಿದ್ರು. ಮುನಿಯಪ್ಪಣ್ಣ ನಿನ್ಗೆ ಏನಾಗಬೇಕು ಅಂತ. ಸರ್ ನನಗೇನು ಬೇಡ, ನನ್ನ ಪಂಚಾಯತಿ ನನ್ನ ತಾಲೂಕಲ್ಲಿ ಅಭಿವೃದ್ಧಿ ಆಗಬೇಕು, ನಮ್ಗೆ ಯಾವುದೇ ಹುದ್ದೆ ನಮ್ಗೆ ಬೇಡ ಸರ್, ಅಧಿಕಾರನೂ ಬೇಡ ನಮಗೆ. ನಾವು ಇರೋದೇ ಅಧಿಕಾರ ಸಾಕಾಗಿದೆ ನಮಗೆ. ಇಲ್ಲೇನು ಬಂದು ಅಧಿಕಾರ ಮಾಡ್ಬೇಕು, ನಾವು ಹಿಂದೆ ಎಲ್ಲನೂ ಮಾಡಿದ್ದೀವಿ, ಆಯಿತಾ? ಇಲ್ಲಿ ನಮ್ಮನ್ನ ಎಲ್ಲ ರೀತಿಲೂ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ, ನಡ್ಸ್ಕೊಂಡು ಹೋಗ್ತಾರೆ ಅಂತ ಮನೋಭಾವ ಇದೆ. ಅವ್ರು ಒಳ್ಳೆ ಹೃದಯವಂತರು, ಯುವಕರು. ಅದರಿಂದ ನಾನು ಬಂದಿದ್ದೀನಿ, ನಿಜವಾಗ್ಲೂ ಅವ್ರ ಜೊತೆಲಿರ್ತೀನಿ. ನಾನು ಅಷ್ಟೇ ಅಲ್ಲ ಸರ್, ಇನ್ನೂ ಬೇಜಾನ್ ಜನ ಬರೋರು ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಲೇ. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ಮಾಡಿ ಸಾವಿರಾರು ಜನನ ಈ ಪಾರ್ಟಿ, ಈ ಶಾಸಕರ ಜೊತೆ ಕೈ ಜೋಡಿಸ್ತೀನಿ ಸರ್.
ಸರ್, ಕೆಲವೇ ದಿವಸ.